ದಾಖಲೆಯಲ್ಲಿ ಈ ಯೋಜನೆ ಅನುಷ್ಠಾನಗೊಂಡಿದೆ, ಕಾಮಗಾರಿಯೂ ಮುಗಿದಿದೆ. ಆದರೆ ಅಸಲಿಗೆ ಅಲ್ಲಿ ಕಾಮಗಾರಿಯೇ ನಡೆದಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾದ ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನದಲ್ಲಿ ತಾಲೂಕಿನ ವಿವಿಧೆಡೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಒಳ ಒಪ್ಪಂದದಿಂದ ಹಾದಿ ತಪ್ಪುತ್ತಿದೆ ಎನ್ನುವ ಮಾತು ಚಿತ್ತಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಮಗಾರಿ ಸಾಕ್ಷಿಯಾಗಿದೆ. ಚಿತ್ತಾರ ಗ್ರಾಮ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಅಭಾವ ಹೆಚ್ಚಾಗಿದ್ದು, ಈ ಯೋಜನೆ ಅನುಷ್ಠಾನದ ಕುರಿತು ಗ್ರಾಮದ ಯುವಕರು ತಮ್ಮ ಮೊಬೈಲ್ನಲ್ಲಿ ಕೇಂದ್ರ ಸರ್ಕಾರದ Website ಪರಿಶೀಲನೆ ನಡೆಸಿದಾಗ ಸಂಪೂರ್ಣ ಕೆಲಸವಾಗಿದೆ ಎಂದು ಬಂದಿದೆ. ಈ ಬಗ್ಗೆ ಮಾಹಿತಿ ಪಡೆದಾಗ ನೀವೇ ಬೇಡ ಎಂದು ಬರೆದುಕೊಟ್ಟಿದ್ದೀರಿ ಎಂದು ಹೇಳುತ್ತಿದ್ದಂತೆ ಗೊಂದಲಕ್ಕೆ ಒಳಗಾದರು. ಚಿತ್ತಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರು ಪಂಚಾಯತ್ಗೆ ಮಾಹಿತಿ ಪಡೆಯಲು ಆಗಮಿಸಿದಾಗ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಇಲಾಖೆಯ ಅಧಿಕಾರಿಗಳು ಗ್ರಾಮಸ್ಥರ ಪ್ರಶ್ನೆಗೆ ಉತ್ತರಿಸುತ್ತೇವೆ ಎಂದು ಭರವಸೆ ಆರಂಭದಲ್ಲಿ ನೀಡಿದರೂ ಗ್ರಾಮಸ್ಥರ ಪ್ರಶ್ನೆಗೆ ಉತ್ತರಿಸಲು ತಡಕಾಡಿದರು. ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ, ಅವರ ಬಗ್ಗೆ ಕ್ರಮ ಕೈಗೊಂಡು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂದು ಪಟ್ಟು ಹಿಡಿದರು. ಗ್ರಾಮ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡಿ, ಈ ಯೋಜನೆ ಕಾಮಗಾರಿ ಎಲ್ಲೆಡೆ ನಡೆಯುತ್ತಿದೆ. ನೀತಿ ಸಂಹಿತೆ ಮುಗಿದ ಬಳಿಕ ಗ್ರಾಮಸ್ಥರು ಸಭೆ ನಡೆಸಿ ಟರಾವು ಮಾಡಿ ಕಳುಹಿಸಿದರೆ ಪ್ರಯತ್ನ ನಡೆಸುತ್ತೇವೆ. ನಕಲಿ ದಾಖಲೆ ಬಗ್ಗೆ ಮಾಹಿತಿ ಪಡೆದು ಮೇಲಧಿಕಾರಿಗಳ ಗಮನಕ್ಕೆ ತರುವ ಭರವಸೆ ನೀಡಿದರು.
ಇದು ಏನು ಆ ಎಲ್ಲ ಇದು ಎಲ್ಲ ಕಡೆನೂ ಆಗಿರುವಂಥದ್ದು. ಅಂದರೆ ಕೆಲವರು ಸ್ಕೀಮ್ ಬಂದಂಥ ಸಂದರ್ಭದಲ್ಲಿ ಹಲವಾರು ಕಾರಣದಿಂದ ಸ್ಕೀಮನ್ನು ವಿರೋಧ ಮಾಡಿದ್ದು ಉಂಟಿದೆ, ಅಂದರೆ ಮಾಡಿದ್ದಿದೆ. ಅದು ವಂತಿಗೆ ಕಾಂಟ್ರಿಬ್ಯೂಷನ್ ಇರ್ಬೋದು ಅಥವಾ ಮೀಟ್ರು ಹೆಚ್ಚಿಗೆ ದುಡ್ಡು ಬರ್ತದೆ ಇರ್ಬೋದು, ಇನ್ನೊಂದು ಕಾರಣ ಇರ್ಬೋದು. ಹಲವಾರು ಅವರು ಹೇಳಿದರು, ಎಷ್ಟಕೊಂಡು IEC ಮಾಡಿದ್ರು. ಹೊರತಾಗಿಯೂ ಕೆಲವು ನಿಮ್ದು ಒಂದೇ ಗ್ರಾಮ ಪಂಚಾಯತಿ ಅಲ್ಲ, ಇದೇ ತಾಲೂಕಿನಲ್ಲಿ 4-5 ಗ್ರಾಮ ಪಂಚಾಯತಿಗಳು, ಹೆಚ್ಚು ಕಮ್ಮಿ ಒಂದು 15 ಎಷ್ಟು ಸರ್, 15-17 ಗ್ರಾಮಗಳು ಸೇರಿದಂತೆ ಇವತ್ತಿಗೂ ಕೂಡ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಅವರು ಇವತ್ತಿಗೂ ಕೂಡ ಕನ್ವಿನ್ಸ್ ಆಗಿಲ್ಲ. ಆ ಟೈಮಲ್ಲಿ ವಿರೋಧ ಮಾಡಿದ್ರೆ ಯಾವುದೋ ಒಂದು ಎರಡು ಗ್ರಾಮ ಪಂಚಾಯತಿಯರು ಒಪ್ಕೊಂಡು ಅವರು ಹೇಳಿದ್ರು ಯಾವುದೋ ಒಂದು ಗ್ರಾಮ ಪಂಚಾಯತಿ ಮಾಡಿದ್ರು ಅಂತ. ಸೊ ಇದು ಹಿಂಗೇನೆ ಇಡೀ ಎಂಟೈರ್ ರಾಜ್ಯದಲ್ಲಿ ವಿರೋಧ ವ್ಯಕ್ತಪಡಿಸದೇ ಇರುವಂತ ಹಲವಾರು ನಂಬರ್ ನಮಗೆ ಪಕ್ಕ ಗೊತ್ತಿಲ್ಲದಲೇ ಇರ್ಬೋದು, ಹಲವಾರು ಗ್ರಾಮಗಳು ಅಥವಾ ಗ್ರಾಮ ಪಂಚಾಯತಿಗಳು ಇದೆ. ಒಂದು ವಿಷಯ. ಎರಡನೇದು, ಅದಕ್ಕೆ ಆ ಟೈಮಲ್ಲಿ ಯಾಕೆ ಇದನ್ನ ಮತ್ತೆ ಚಿತ್ತಾರ ಬಿಡ್ತಿದೀವಿ ಬಿಡ್ತೀರಾ ಅಂತ ಅಂದಾಗ ಸರ್ಕಾರ ಅಲ್ಲಿ ಏನಿದೆ ಓನ್ ಸೋರ್ಸು ಇದೇನು ಡಿಸ್ಕಷನ್ ಆಗಲ್ಲ, ಇದ್ರ ಥರನೇ ಮಾಹಿತಿ ಕೇಳಿದೆ. ಅದನ್ನೇ ಅವರು ಎಲ್ಲ ಗ್ರಾಮದ ಕುಟುಂಬದವರಿಂದ ಮಾಹಿತಿ ತಗೊಂಡು ಆಮೇಲೆ ನಮ್ಮ PDO ಹೇಳಿದಾಗೆ ಗ್ರಾಮ ಸಭೆಯನ್ನು ಮಾಡಿ ಇದಕ್ಕಿಂತ ಬಹಳ ಜನ ಇದ್ದಂಥ ಗ್ರಾಮ ಸಭೆಯಲ್ಲಿ ಸ್ಪಷ್ಟನೆ ಮಾಡಿದ್ದಾರೆ. ಒಂದು.
ಗ್ರಾಮದ ಮಧುರೇಶ್ ಗೌಡ ಮಾತನಾಡಿ, ಜಲಜೀವನ್ ಮಿಷನ್ ಯೋಜನೆಯಲ್ಲಿ ನಮ್ಮಲ್ಲಿ ಅಕ್ರಮವಾಗಿದೆ, ಕಾಮಗಾರಿ ನಡೆಸದೆ ಮುಗಿದಿದೆ ಎಂದು ದಾಖಲಾಗಿದೆ. ಗ್ರಾಮಸ್ಥರನ್ನ ಕತ್ತಲೆಯಲ್ಲಿಟ್ಟು ಅಧಿಕಾರಿಗಳು ಗ್ರಾಮಕ್ಕೆ ಅನ್ಯಾಯವಾಗುವಂತೆ ನಡೆದಿದ್ದಾರೆ. ಮುಂದಿನ ದಿನದಲ್ಲಿ ಈ ಯೋಜನೆ ಗ್ರಾಮದಲ್ಲಿ ಅನುಷ್ಠಾನವಾಗದೆ ಹೋದರೆ ಅಧಿಕಾರಿಗಳೇ ನೇರ ಕಾರಣ ಎಂದು ಎಚ್ಚರಿಸಿದರು.
ಚಿತ್ತಾರ್ ಪಂಚಾಯಿತಿಯಲ್ಲಿ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆ ಏನಿದೆಯಲ್ಲ, ಅದರಲ್ಲಿ ಭಾರಿ ದೊಡ್ಡ ಅಕ್ರಮ ಆಗಿ ಥರ ಇದೆ. ಒಂದು ಮನೆಗೆ ನೀರು ಕೊಡದೆ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಏನಿದೆಯಲ್ಲ, ಜಲ್ ಜೀವನ್ ಮಿಷನ್ ವೆಬ್ಸೈಟಿಗೆ 100ಕ್ಕೆ 100, 6 ಗ್ರಾಮಕ್ಕೆ 6 ಗ್ರಾಮದಲ್ಲಿ 100ಕ್ಕೆ 100 ಕೊಟ್ಟಿದ್ದೀವಿ ಅಂತ ಮಾಹಿತಿ ಹಾಕಿ ಕಳಿಸಿದ್ರು. ಇವತ್ತು ಅದಕ್ಕೆ ಪಂಚಾಯತ್ ನಾವು ಎಲ್ಲ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಸೇರಿ ಪಂಚಾಯತ್ಗೆ ಹೋಗಿ ಕೇಳಿದಾಗ ಮೇಲಿನ ಅಧಿಕಾರಿಗಳು ಬಂದಿದ್ರು. ಯಾರು ತಾಲೂಕು ಪಂಚಾಯತ್ EO ಮತ್ತು RDWS ಅವರು, ಇಂಪ್ಲಿಮೆಂಟೇಷನ್ ಯಾರಿದ್ದರೋ ಅವರು ಬಂದಿದ್ರು. ಅವರು ಇಷ್ಟು ದಿನ ನೀವೇ ಬೇಡ ಅಂತ ಹೇಳಿದ್ರಿ ಅಂತ ನಮ್ಮ ಹತ್ರ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರು. ಈಗ ಬಂದಾಗ ಸಭೆಯಲ್ಲಿ ಎಲ್ಲ ದಾಖಲೆಗಳನ್ನು ತೋರಿಸಿ ನಾವು ಅವ್ರ ದಾಖಲೆಗಳು ಏನಿತ್ತಲ್ಲ ಅದೆಲ್ಲ ಜನರಿಗೆ ಅರ್ಥ ಮಾಡಿಸದೆ ಬರ್ಕೊಟ್ಟು ಬಂದಿದ್ದಾರೆ ಅಂತ ಹೇಳಿ ಇದು ಮಾಡಿದ್ರಿಂದ ಈಗ ಅವರೇ ಒಪ್ಕೊಂಡು ಹೋಗಿದ್ದಾರೆ. ಒಪ್ಕೊಂಡು ಹೋಗಿರುವಂತ ಮೌಖಿಕವಾಗಿ ಒಪ್ಕೊಂಡು ಹೋಗಿದ್ದಾರೆ, ನಮ್ಮಿಂದ ತಪ್ಪಾಗಿದೆ, ಇದಕ್ಕೆ ಮತ್ತೆ ನಾವು ಪುನರ್ ಆರಂಭ ಮಾಡಲಿಕ್ಕೆ ನಾವು ಜಿಲ್ಲಾ ಪಂಚಾಯತ್ CEOಗೆ ಪ್ರಸ್ತಾವನೆ ಕಳಿಸ್ತಾ ಅಂತ ಅವರು ಒಪ್ಕೊಂಡು ಹೋಗಿದ್ದಾರೆ. ಒಂದ್ ವೇಳೆ ಈ ನಮ್ಮ ಚಿತ್ತಾರ್ ಪಂಚಾಯತ್ ವ್ಯಾಪ್ತಿಗೆ ಈ ಜಲ್ ಜೀವನ್ ಮಿಷನ್ ನೀರು ಮನೆ ಮನೆಗೆ ನಲ್ಲಿ ಮೂಲಕ ನೀರು ಬರಲಿಲ್ಲ ಅಂದ್ರೆ ಇವತ್ತು ಏನು ಅಧಿಕಾರಿಗಳಿದ್ದಾರಲ್ಲ ಚಿತ್ತಾರ್ ಪಂಚಾಯತ್ ಅಥವಾ ಮತ್ತೆ ಅದಕ್ಕೆ ಇಂಪ್ಲಿಮೆಂಟೇಷನ್ ತಾಲೂಕು ಲೆವೆಲ್ ಅಲ್ಲಿ ಯಾರಿದ್ದಾರಲ್ಲ ಮತ್ತೆ ಜಿಲ್ಲಾ ಪಂಚಾಯತ್ ಅವರೇ ಇದಕ್ಕೆ ಕಾರಣಕರ್ತರಾಗ್ತಾರೆ.
ಈ ಸಂದರ್ಭದಲ್ಲಿ ಚಿತ್ತಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರು, ಗ್ರಾಮಸ್ಥರು ಮುಂತಾದವರು ಹಾಜರಿದ್ದರು. Vismaya news, Honnavar.